ಏ ನಾನು ಫುಲ್ ಆರಾಮ್ ಹುಲಿ. ಮತ್ತೆ ಮಾಡಾತಿ? ಊಟದ ಮಾಡಿಲ್ಲ? ಹಾ, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ ಎಲ್ಲರಿಗೂ. ಜವಾರಿ ಹುಲಿ ಕಾಕ ಒಂದ್ ಡೈಲಾಗ್ ಹೊಡಿಲ್ಲ ರೀ ಎಲ್ಲಾರ ಮೇಲೆ. ಒಂದ್ ಡೈಲಾಗ್ ಹೊಡಿತೀನಿ ಕೇಳ್ರಲ್ಲ. ನಮ್ಮ ಮಾವನ ಮಗಳದಾಳ ಪಿಂಕಿ, ನಮ್ಮ ಮಾವನ ಮಗಳದಾಳ ಪಿಂಕಿ, ನಮ್ಮ ಮಾಷಾ ಹುಡುಗರದಾರ ಬೆಂಕಿ.
ಏ ಬಾರಿ ಬರೋ ಬರ್ರಿ, ಜೋರಾದ ಬೆಂಕಿ ಚಪ್ಪಾಳೆ.
ಇನ್ನೊಂದು ಕ್ವಾರ್ಟರ್ ಮೇಲೆ ಹೇಳೇನ್ರಿ ಡೈಲಾಗ್ ಬಂತು. ಕ್ವಾರ್ಟರ್ ಮೇಲೆ ಹೇಳ್ರಿ.
ಹೇಳಲ್ಲ, ಕ್ವಾರ್ಟರ್ ಮೇಲೆ ಹೇಳು, ವಾಟರ್ ಮೇಲೆ ಹೇಳು.
ಓಕೆ. ಗಾಡಿಗೆ ಬೇಕು ಸ್ಟಾರ್ಟರ್, ಗಾಡಿಗೆ ಬೇಕು ಸ್ಟಾರ್ಟರ್, ಕುಡುಕರ್ಗೆ ಬೇಕು ಕ್ವಾರ್ಟರ್.
ವಾ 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 ವಾ.
ಗಾಡಿಗೆ ಬೇಕು ಸ್ಟಾರ್ಟರ್, ಕುಡುಕರ್ಗೆ ಬೇಕು ಕ್ವಾರ್ಟರ್.
ವಾ ವಾ ವಾ.
ನಮ್ಮ ಮಾಷಾ ಹುಡುಗರು ಮುಟ್ಟಾಕ್ಬೇಕು ಮೀಟರ್.
ವಾ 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 ವಾ. ಏನ್
ಯಾರು ಚಪ್ಪಾಳೆ ಹೊಡಲ್ಲ, ಯಾರು ಬಹುಶಃ ನಿಧಿ ಬಂದಿರ್ಬೇಕು ಅನ್ಸತ್ತೆ ನನಗೆ.
ಮೀಟ್ರ್ ಹೆಂಗ್ ಮೀಟ್ರ್ ಅಂದ್ರೆ ಬರ್ಲಾಗೆ ಚಪ್ಪಾಳೆ
ಬರ್ರಿ, ಬಗಲ ತಗೊಂಡು ಹೋಗ್ರಿ ನಾನು.
ನಿನಗ ಬಗಲಾಗಿ ಹೋಯ್ತಿರ್ಲಿಲ್ಲ. ಓಕೆ, ಬಹಳ ಅದ್ಭುತವಾದ ಕಲಾವಿದ.
ಓಕೆ, ಎಲ್ಲ ಕಲಾವಿದ.
ನಿಮ್ಮ Mashal ಗ್ರಾಮದ ಎಲ್ಲ ಜನರ ಪ್ರೀತಿಯ ಆಶೀರ್ವಾದ ನಮ್ಮ ಶಿವಪುತ್ರ ಅವರ ಮೇಲೆ ಇರಲಿ. ಇವರು ಇಡೀ ಕರ್ನಾಟಕಕ್ಕೆ ಹೆಸರುವಾಸಿ ಆಗಲಿ ಅಂತ ಹೇಳ್ತಾ ಬರಲಿ ಒಂದು ಚಪ್ಪಾಳೆ ಇನ್ನೊಂದ್ಸಲ. ಓಕೆ.
ಓಕೆ, ಎಲ್ಲರಿಗೂ thanks ರೀ.